ಏನ್ ಮಾಡ್ಬೇಕು? ನನಗೆ ಮೈಯೆಲ್ಲ ಪರ್ಚ್ಕೊಳಂಗಾಗುತ್ತೆ, ನಮ್ಮ ಮೇಲೆ ನಮಗೆ ಕೋಪ ಆಗುತ್ತೆ, ಕನ್ನಡಿಗರ ಮೇಲೆ ಕನ್ನಡನೇ ಕೋಪ ಆಗುತ್ತೆ. ರಾಜಕಾರಣಿ ನೋಡಿದ್ರೆ ಹಿಂಡು ಹಿಂಡು ಬಿಡೋಣ ಹೋಗಿ ಅನ್ಸುತ್ತೆ, ಹಿಂಡಕ್ಕಾಗಲ್ಲ. ಲೂಟಿ ಮಾಡೋದು, ಅರಣ್ಯಗಳನ್ನು ಲೂಟಿ ಮಾಡೋದು, ಖನಿಜ ಸಂಪತ್ತನ್ನು ಲೂಟಿ ಮಾಡೋದು, ಜಲ ಸಂಪತ್ತನ್ನು ಲೂಟಿ ಮಾಡೋದು, ನೆಲಗಳನ್ನು ಲೂಟಿ ಮಾಡೋದು, ಕಳ್ತನ ಮಾಡೋದು. ನಿಮ್ಮಂಥ ದೊಡ್ಡ ಹೊರಗಡೆ ಇರ್ತಕ್ಕಂಥ ಕೈದಿಗಳು, ಅವ್ರ ಒಳಗಡೆ ಇರ್ತಕ್ಕಂಥ ಕೈದಿ, ಆ ಕೈದಿಗಳಿಗೂ ಈ ಕೈದಿಗಳಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಹೋರಾಟದ ಶಕ್ತಿ ಬೇಕಾ? ನಮ್ಮ ರಕ್ಷಣಾ ವೇದಿಕೆ ನಾರಾಯಣ ಕೊಟ್ಟಿದ್ದಾರೆ. ನಿಮ್ಗೆ ಸಂಪನ್ಮೂಲಗಳು ಬಾವುಟ ಬೇಕಾ? Karnataka Rakshana Vedike ಕೊಡುತ್ತೆ. ನಿಮಗೆ ಕೋಲ್ ಬೇಕಾ? Karnataka Rakshana Vedike. ನಿಮಗೆ ಊಟದ ವ್ಯವಸ್ಥೆ ಬೇಕಾ? Karnataka Rakshana Vedike ಮಾಡ್ತಾ ಇದೆ. ನಮ್ಮ Karnataka Rakshana Vedike ಟಿ ಎ ನಾರಾಯಣಗೌಡರ ಒಂದು ಏನೇ ಕಾರ್ಯಕ್ರಮ ಮಾಡಿ ರಾಜಿನೇ ಇಲ್ಲ ಕನ್ನಡದ ವಿಷಯದಲ್ಲಿ. ಕನ್ನಡದ ಬಾವುಟಗಳನ್ನು ಸಾವಿರಾರು ಬಾವುಟಗಳನ್ನು ಹಾರಿಸ್ತೀವಿ. ಯಾವುದೇ ಕನ್ನಡದ ಕಾಯಕ ಯೋಗಿಗೆ, ಕನ್ನಡದ ಕಾಯಕ ಮಾಡುವಂಥವನ್ನ ಪ್ರೀತಿಸ್ಬೇಕು ಜನ. ಯಾರು ಮಾಡಬೇಕು? ಕನ್ನಡಿಗರು ಪ್ರೀತಿಸ್ಬೇಕು. ಈ ಕನ್ನಡದ ಜಾಗೃತಿ ಕವನಗಳನ್ನು ಬರಿತಾ ಇಲ್ಲ, ಎಲ್ಲೋ ಒಬ್ಬರೋ ಇಬ್ಬರೋ ಬರೀತಾರೆ, ಒಂದು ಬರೀತಾರೆ, ಅದಕ್ಕೆ ಯಾರು ಲೈಕ್ ಕೊಡಲಿಲ್ಲ ಅಂದ್ರೆ ಅದು ಮರ್ಯಾದೆ ಬಿಟ್ಬಿಡ್ತಾರೆ. ಎಲ್ಲೋ ಮೂಲೆಯಲ್ಲಿ ಇರ್ತಕ್ಕಂಥವ್ರ ಪ್ರತಿಭೆಯನ್ನು ಬೆಳಕು ತರ್ತಾ ಇದ್ದೀರಲ್ಲ, ಮೊದಲು ನಿಮ್ಗೆ ಒಂದು ದೊಡ್ಡ ಧನ್ಯವಾದಗಳು, ಹೃದಯಪೂರ್ವಕ ವಂದನೆಗಳು, ಚಿರಋಣಿಗಳು ನಾವು ನಿಮ್ಮ ದಾರ ನಿಮ್ಮ ಒಂದು ವಾಹಿನಿಗೆ. ಸಂಪತ್ತನ್ನ ಲೂಟಿ ಮಾಡ್ತಾ ಇದ್ದಾರೆ, ಖನಿಜ ಸಂಪತ್ತನ್ನು ಲೂಟಿ ಮಾಡ್ತಾರೆ, ರೈತರ ಜಮೀನನ್ನು ನಾಶ ಮಾಡ್ತಾ ಇದ್ದಾರೆ. ಮತ್ತೆ ರೈತರ ಜಮೀನನ್ನು ಕಳ್ಕೊಂಡು ನಿಮ್ಗೆ ಉದ್ಯೋಗ ಕೊಡ್ತೀವಿ ಅದಕ್ಕೋಸ್ಕರ ಅಂತ ಅವ್ರನ್ನ ಮಾರಿಸ್ಬಿಡ್ತಾರೆ. ಆ ಉದ್ಯೋಗ ಬರ್ತಾರಲ್ಲ ಅವನು. ಇವಾಗ ಟೊಯೋಟಾ ಕಿರ್ಲೋಸ್ಕರ್ ಅಂತ ಕಂಪನಿ ಇದೆ ಎಲ್ಲಿ ಬೆಂಗಳೂರಲ್ಲಿ, ಅವ್ನ ಬಸ್ನಲ್ಲಿ kannada ನಾಮಫಲಕ ಇಲ್ಲ, ಅಲ್ಲಿನ ಉದ್ಯೋಗಿಗಳೆಲ್ಲ ಹೊರಗಡೆ ಅವ್ರನ್ನೇ ತಗೊಂಡಿದ್ದಾನೆ. ಎಲ್ಲೋ ಕೆಲವು ಕೆಲವು ಚಿಕ್ಕ ಚಿಕ್ಕ ಉದ್ಯೋಗಗಳನ್ನ ಅವ್ರು ಕೊಟ್ಟಿದ್ದಾರೆ, I power ಎಲ್ಲ ಹೊರಗಡೆ ಅವರಿದ್ದಾರೆ. ಆ ರೀತಿ ಅದಕ್ಕೆ ಈ ನಾಮ I T B T ಕಂಪ್ನಿಯವರು ಅನ್ನ ಕೊಡ್ತಾವ್ರೆ, ಅನ್ನ ಕೊಡ್ತಾ ಇಲ್ರಿ ಅವರೆಲ್ಲ ಹೊರಗಡೆ ಅವ್ರಿಗೆ. ನೀವು ನೀವು ಎಲೆಕ್ಟ್ರಾನಿಕ್ ಸಿಟಿ ಹೊಸೂರು ರಸ್ತೆಯಲ್ಲಿ ಹೋದಾಗ ನಾವು ಏನು ನಾವು ಕನ್ನಡಿಗ ಅಂತ ಹೋಗ್ಬಾರ್ದು, ಶಾಲಾ ಕಡೆ ಹೋಗ್ಬಾರ್ದು, ಸುಮ್ಮನೆ ಈ ರಸ್ತೆ ಯಾವುದು ಈ ರಸ್ತೆ ಯಾವುದು ಅಂತ ಅಡ್ರೆಸ್ ಹೇಳಿದಾಗ ಒಬ್ಬ ಕೂಡ ಮಾಲೂಮ್ ನೈ ಮಾಲೂಮ್ ನೈ I don't know I don't know ಹೇಳ್ತಾನೆ ಹೊರತು ಸ್ವಚ್ಛವಾದಂಥ kannada ಪದ ಮಾತಾಡೋನಿಲ್ಲ. ನೂರಕ್ಕೆ ಎಂಬತ್ತು ಭಾಗ ಅಲ್ಲಿ ಯಾರಿಗೂ kannada ಗೊತ್ತಿಲ್ಲ ರೀ. ಇದು ಒಳಗೆ ಹೋಗಿದಾಗ ಏನಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ಆವೇಶ ಆಗುತ್ತೆ, ಒಡೆಯನ ಅನ್ನಿಸುತ್ತೆ, ಬಡಿಯನ ಅನಿಸುತ್ತೆ. ಈ ರೀತಿ ಭಾವನೆ ನಮಗೆ ತಲೆ ಹೋರಾಟ ಮಾಡಿದಾಗ ಈ ಭಾವನೆ ನಮ್ಗೆ ಅನಿಸುತ್ತೆ. ತುಂಬ ಮೋಸ ಆಗ್ತಾ ಇದೆ ನಮ್ಮ karnataka. ಇದನ್ನು ಹೆಂಗೆ ಸರಿಪಡಿಸ್ಬೇಕು? ನನಗೆ ಇನ್ನೇನು ವಯಸ್ಸಾಗ್ತಾ ಬಂದಿದೆ, ಇವತ್ತು ನಾಳೆನೋ ಸಾಯೋ ವಯಸ್ಸಾಗೋಯ್ತು ನನಗೂ, ಎಪ್ಪತ್ತು ಎಪ್ಪತ್ತೊಂದು ವರ್ಷಕ್ಕೆ ಬಂದಿದ್ದೀನಿ. ಏನು ಮಾಡಬೇಕು? ನನಗೆ ಮೈಯೆಲ್ಲ ಪರ್ಚ್ಕೊಳಂಗಾಗುತ್ತೆ, ನಮ್ಮ ಮೇಲೆ ನಮಗೆ ಕೋಪ ಆಗುತ್ತೆ, ಕನ್ನಡಿಗರ ಮೇಲೆ ಕನ್ನಡನೇ ಕೋಪ ಆಗುತ್ತೆ. ರಾಜಕಾರಣಿ ನೋಡಿದ್ರೆ ಹಿಂಡು ಹಿಂಡು ಬಿಡೋಣ ಹೋಗಿ ಅನಿಸುತ್ತೆ, ಹಿಂಡಕ್ಕಾಗಲ್ಲ. ಎಂಥ ಮೋಸ ಮಾಡ್ತಾರೆ ರಾಜಕಾರಣಿಗಳು, ನಿಜವಾಗ್ಲೂ ಯಾರೂ ಇಲ್ಲ ರೀ. ಇವಾಗ ಹಿಂದೆ ರಾಜಕಾರಣಿಗಳಿದ್ರು, ಕೆಂಗಣ್ಣ ಹನುಮಂತಯ್ಯವ್ರನ್ನ ಇವತ್ತು ನಾವು ಕೈ ಮುಗಿಬೇಕು, ದೇವರಾಜ ಅರಸು ಅವ್ರನ್ನ ಕೈ ಮುಗಿಬೇಕು, ಆಮೇಲೆ ವೀರೇಂದ್ರ ಪಾಟೀಲ್ರವ್ರನ್ನ, ಎಸ್ ನಿಜಲಿಂಗಪ್ಪನವ್ರನ್ನೆಲ್ಲ ಕೈ ಮುಗಿಬೇಕ್ರಿ. ಅವರು ಜನಗಳಿಗೆ ಎದುರು, ಪ್ರಜಾಪ್ರಭುತ್ವದ ಪ್ರತಿನಿಧಿಗಳಿಗೆ ತುಂಬ ಎದುರಿದ್ರು, ಏನಂತಾರೋ ಏನು ಮಾಡ್ತಾರೋ ಅಂತ. ಕೋಣಂದೂರು ಕೋಣಂದೂರು ಲಿಂಗಪ್ಪ ಅಂತ ಇದ್ರು, ಅವ್ರು ಎಂಥ ಮಹಾನೀಯರು ರೀ ಅವರು.
ಇವ್ರನ್ನೆಲ್ಲ ನಾವು ಇವರ ಮಾದರಿ ಆಗಬೇಕು. ಇವ್ರ ಮಾದರಿ ಯಾರು ಆಗ್ತಾರೆ? ಸದಾಶಿವರಾಯರು, ಸದಾಶಿವನಗರ ಇವತ್ತು ಅವರು ಬಡವರಿಗೆ ಅಂತ ಕೊಟ್ಟಿದ್ದ ಜಮೀನಲ್ಲಿ ಇವ್ರು ಕಬಳಿಸ್ಕೊಂಡ್ಬಿಟ್ರಿ. ಇವರೆಲ್ಲ ಅಫಿಷಿಯಲ್ ಏರಿಯಾ ಆಗ್ಬಿಡ್ತ್ರಿ.
ಈಗೆಲ್ಲ ಅಫಿಷಿಯಲ್
ನೋಡ್ರಿ, ಹೇಳ್ತಾ ಇದೆ ಕಣ್ಣಲ್ಲಿ ನೀರು ಬರುತ್ತೈತೆ, ಕೈ ಮರಿತೈತೆ, ಹೊಡಿಬೇಕು ಅನಿಸ್ತಿದೆ, ಬಡಿಬೇಕು ಅನಿಸ್ತಿದೆ, ಶಕ್ತಿ ಇಲ್ದಂಗೆ ಆಗ್ಬಿಟ್ಟೈತೆ ನಮಗೆ.
ಎಸ್ ಸರ್,
ಇದೇ ಕೆಲವ್ರಿಗೆ ಶಕ್ತಿ ಇದೆ, ಆ ಶಕ್ತಿ ಅವರೇ ಕಾನೂನು ತಗೊಂಡು ಬರ್ತಾರೆ ಮುಂದಕ್ಕೆ.
ಅದು ಒಂದು ಜೊತೆಗೆ ಬಲಾಢ್ಯರು ಅದನ್ನ ಕುಗ್ಸೋ ಅಂಥದ್ದನ್ನ ನಿರಂತರವಾಗಿ ಮಾಡ್ತಾರೆ.
ನಿರಂತರವಾಗಿ ನಡೀತಾ ಇದೆ.
ಎಸ್ ಸರ್, ಖಂಡಿತ ಸರ್.
ಇವತ್ತು ನಡೀತಾ ಇರ್ತಕ್ಕಂಥ ಮೋಸ, ರಾಜಕಾರಣಿಗಳ ಮೋಸ ಭವಿಷ್ಯತ್ತಲ್ಲಿ ಎಲ್ಲೂ ಇಲ್ಲ ರೀ.
ಹೌದು ಹೌದು ಸರ್.
ಈ ರೀತಿ ಆಗಬಾರ್ದು. ಎಷ್ಟು ಬೇಕೋ ಅಷ್ಟು ತಿನ್ನಲಿ ಬೇಕು ಅವ್ರಿಗೆ. ನಾನು ಅನ್ನ ಬೇಕಾ, ಪಾಯಸ ಬೇಕಾ, ಸ್ವಲ್ಪ ಸ್ವೀಟ್ ಬೇಕಾ, ತಿನ್ನಲಿ. ಅದನ್ನು ಬಿಟ್ಬಿಟ್ಟು ನೀವು ತಿಂದೇ ಇರೋಷ್ಟು ಆಸ್ತಿ ಮಾಡಿದ್ರೆ ಎಲ್ಲಿ ಯಾರು ತಾನೇ ಉರಿಯಲ್ರಿ ನೋಡ್ರಿ.
ಸರ್, ಇವತ್ತು ರಾಜಕಾರಣ ಆಸ್ತಿ ಮಾಡೋಕೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಸರ್.
ಇನ್ನು ಮುಂದೊಂದು ದಿನ ಒಂದು ಎಚ್ಚರಿಕೆಯನ್ನು ಕೊಡ್ತೀನಿ ರಾಜಕಾರಣಿಗಳಿಗೆ. ದಂಗೆ ಹೇಳ್ತಾರೆ. ಹಿಂದೆ ಸಂಗೊಳ್ಳಿ ರಾಯಣ್ಣ ಇದ್ರು, ಸಂಗೊಳ್ಳಿ ರಾಯಣ್ಣ ಇದ್ರು, ರಾಣಿ ಅಬ್ಬಕ್ಕ ಇದ್ರು, ಸಿಂಧೂರ ಲಕ್ಷ್ಮಣ ಇದ್ರು. ಇವರೆಲ್ಲ ಏನು ಮಾಡಿದ್ರು ಗೊತ್ತಾ? ಇಲ್ಲದವನಿಗೆ ಇರೋವನ ಹತ್ರ ಕಿತ್ಕೊಂಡು ಕೊಡೋವಂಥ ಕೆಲಸ ನಡೀತಾ ಇತ್ತು ಅವಾಗ, ದಂಗೆ ನಡೀತಾ ಇತ್ತು.
ಕಿತ್ಕೊಟ್ರು.
ಆ ಕಾಲ ಮುಂದೆ ಬಂದೇ ಬರುತ್ತೆ. ಎಚ್ಚರಿಕೆ ಹೇಳ್ತೀನಿ ರಾಜಕಾರಣಿಗಳಿಗೆ ಹೇಳ್ತೀನಿ, ನಿಮ್ಮ ಆಸ್ತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ, ಇನ್ನು ಮಿಕ್ಕಿದ್ದೆಲ್ಲ ಸರ್ಕಾರಕ್ಕೆ ಒಪ್ಪಿಸಿ ಅಂತ ನಾನು ನೇರವಾಗಿ ಹೇಳ್ತಾ ಇದ್ದೀನಿ.
ಖಂಡಿತ ಖಂಡಿತ.
ಸಿಂಧೂರ ಲಕ್ಷ್ಮಣ ಏನು ಮಾಡ್ತಾ ಇದ್ದ? ಇಲ್ಲದವರಿಗೆ ಇರೋರ ಹತ್ರ ಕಿತ್ತು ಕೊಡೋನು. ಅವ್ನು ದರೋಡೆಕೋರ ಅನ್ನೋರು, ಆದರೂ ಅವ್ನು ಮಾಡ್ತಾ ಇದ್ದ, ಅವನು ಸ್ವಂತಕ್ಕೆ ಮಾಡಲಿಲ್ಲ, ಇಲ್ದೇವ್ರಿಗೆ ಹಂಚೋನು. ಆ ಕಾಲ ಬರುತ್ತೆ. ಇದು ಇದೇ ರೀತಿ ಮುಂದುವರೆದ್ರೆ ನೀವು ಲೂಟಿ ಮಾಡೋದು, ಅರಣ್ಯಗಳನ್ನು ಲೂಟಿ ಮಾಡೋದು, ಖನಿಜ ಸಂಪತ್ತನ್ನು ಲೂಟಿ ಮಾಡೋದು, ಜಲ ಸಂಪತ್ತನ್ನು ಲೂಟಿ ಮಾಡೋದು, ನೆಲಗಳನ್ನು ಲೂಟಿ ಮಾಡೋದು, ಕಳ್ತನ ಮಾಡಿದ್ರೆ ನಿಮ್ಮಂಥ ದೊಡ್ಡ ಕಲ್ ಆ ಈ ಪರಪ್ಪನ ಅಗ್ರಹಾರದಲ್ಲಿ ಜೈಲಲ್ಲಿ ಅವರು ಹೊಟ್ಟೆಗಾಗಿ ಜೈಲಿಗೆ ಹೋದ್ರು. ಆದರೆ ನೀವು ಸುಖ ಸಂಪತ್ತನ್ನು, ಇನ್ನೊಬ್ಬರ ಸಂಪತ್ತನ್ನು ಲೂಟಿ ಮಾಡಿ ಇದ್ದೀರಲ್ಲ, ನೀವು ಹೊರಗಡೆ ಇರ್ತಕ್ಕಂಥ ಜ ಕೈದಿಗಳು, ಅವರು ಒಳಗಡೆ ಇರ್ತಕ್ಕಂಥ ಕೈದಿ, ಆ ಕೈದಿಗಳಿಗೂ ನೀವು ಈ ಕೈದಿಗಳಿಗೂ ಯಾವುದೇ ವ್ಯತ್ಯಾಸ ಇಲ್ಲ.
ಹೌದು
ಇದನ್ನು ಬದಲಾವಣೆ ಮಾಡ್ಕೊಳ್ಬೇಕು. ಈಗಲೂ ಕಾಲ ಮಿಂಚಿಲ್ಲ. ಇವತ್ತು ಸಹ ನೀವು ಸಂಗೊಳ್ಳಿ ರಾಯಣ್ಣನ, ವೀರ ಮದಕರಿ ನಾಯಕನ, ನಾಲ್ವಡಿ ಕೃಷ್ಣರಾಜೇಂದ್ರವರನ್ನ, ವೀರ ಸಿಂಧೂರ ಲಕ್ಷ್ಮಣನನ್ನ, ಕಿತ್ತೂರಾಣಿ ಚೆನ್ನಮ್ಮನನ್ನ, ಇವ್ರನ್ನೆಲ್ಲ ನೆನೆಸ್ಕೊಂಡು ಸ್ವಲ್ಪ ಜೀವನ ಮಾಡಿದ್ರೆ ಭಾಳಷ್ಟು ಒಳ್ಳೆಯವರಾಗುತ್ತೀರ. ನಿಮ್ಮ ಆಸ್ತಿ ಶಾಶ್ವತ ಅಲ್ಲ, ನಿಮ್ಮ ಭೋಜ, ನಿಮ್ಮ ಈ ಒಂದು ವೈಭವ ಭೋಜನ ಶಾಶ್ವತ ಅಲ್ಲ. ಸಮಾನವಾಗಿ ಹಂಚಿದ್ರೆ karnataka ರಾಜ್ಯ ಸಂಪತ್ತು ರಾಜ್ಯ ಆಗೋದ್ರೆ ಸಂಶಯವಿಲ್ಲ. ಇದನ್ನ ರಾಜಕಾರಣಿಗಳು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಬೇಕು ಅಂತ ನಾನು ಅವ್ರನ್ನೂ ಸಹ ವಿನಯದಿಂದ, ಆಕ್ರೋಶದಿಂದ, ಪ್ರೀತಿಯಿಂದ, ಕೋಪದಿಂದ ಕೇಳ್ಕೊಳ್ತಾ ಇದ್ದೀನಿ.
yes sir. Yes sir. Sir, Prabhakar Reddy ಅವ್ರ ಬಗ್ಗೆ.
ಪ್ರಭಾಕರ್ ರೆಡ್ಡಿ ಅವರು ಉತ್ತಮವರು, ಅವರು ಸಹ ಆಗಿದ್ರು. ಅವರು ಅಷ್ಟೊಂದು ಬಲವಾಗಿ ಏನಿರಲಿಲ್ಲ. ಅವರು ಕೈಗಾರಿಕಾ ಒಕ್ಕೂಟದ ಅಧ್ಯಕ್ಷರಾಗಿ ಅವರು ಹಲವಾರು ಕಾರ್ಯಕ್ರಮಗಳನ್ನು, ಅವರು ಶಾಸಕರಾಗಿದ್ದಂಥವ್ರು, ಕನ್ನಡಕ್ಕಾಗಿ ಅವ್ರದ್ದೇ ಆದಂಥ ಕೊಡುಗೆಗಳಿದೆ. ಅಷ್ಟೊಂದು ಪ್ರಚಲಿತವಾಗಿ ಅವರು ಬರಲಿಲ್ಲ ಇದಕ್ಕೆ. ಭಾಳ ಸಾಧು ಮನುಷ್ಯರು, ಒಳ್ಳೆ ಗುಣ ಇತ್ತು, ಒಳ್ಳೆ ನಡತೆ ಇತ್ತು. ಮತ್ತು ಅವರು ಇನ್ನೊಬ್ಬರಿಗೆ ಯಾರಿಗೆ ಒಂದು ಮನಸ್ಸಿಗೆ ನೋವು ಮಾಡುವಂಥವ್ರಲ್ಲ, ಸ್ವಲ್ಪ ಮಾತಾಡೋದ್ರಲ್ಲಿ ಸ್ವಲ್ಪ ತೊದಲಿತ್ತು. ಒಳ್ಳೆ ಮನುಷ್ಯರು, ಒಳ್ಳೆ Kannada ಅಭಿಮಾನಿಗಳು.
Yes
ಅವರು ತೆಲುಗು ಭಾಷಾಭಿಮಾನ ತೆಲುಗು ಆದರೂ ಸಹ ಕನ್ನಡದ ಅಭಿಮಾನ ಇತ್ತು ಅವರಲ್ಲಿ.
yes sir.
Yes sir, Ati Ranganath ಅವರು.
ಸರ್, ಆತಿ ರಂಗನಾಥ್ ಅವರು ಒಳ್ಳೆ ಹೋರಾ ಹೋರಾಟಗಾರರು. ಅವರು ನಾಟ vatalnagaraj ಅವ್ರ ಜೊತೆ ಸೇರಿಕೊಂಡು ಹಲವಾರು ಹೋರಾಟಕ್ಕಾಗಿ ಆತಿ ರಂಗನಾಥ್ ಅವರು ಅಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಆತಿ ರಂಗನಾಥ್ ಅವರು, ಮಾರ ಇವರು ಪಿ ರಾಮದೇವ್ ಅವರು, ಸೊಸೆಲೆ ಜವರಯ್ಯನವರು ಅಂತ ಇರೋ ಅವರು ನಮ್ಮ ಮನೆ ಪಕ್ಕದಲ್ಲೇ ಇದ್ದಿದ್ದು.
ಹ್ಮ್ ಓಕೆ.
ರಣಸ್ತಂಭ ಹೋರಾಟ ಮಾಡೋಕ್ಕಾಗಿ ಒಂದು ದೊಡ್ಡ ಹೋರಾಟ ಮಾಡಿದಂಥವ್ರು.
ಹ್ಮ್
ಆಮೇಲೆ ಅಚ್ಚಪ್ಪನವರು ಅಂತ ಇದ್ರು, ಆಮೇಲೆ ಪ್ರಸನ್ನ ಕುಮಾರ್ ಅಂತ ಇದ್ರು, ಜಿ ಮುದ್ದೇಗೌಡರು ಅಂತ ಇದ್ರು, ಗಾಡಿ ಬಸವಣ್ಣವರು ಇದ್ರು, ಪ್ರಭು ಅಂತ ಇದ್ರು, ಅವ್ರ ಜೊತೆಲಿ ಪಾಲ್ನೇತ್ರ ಅಂತ ಇದ್ರು, ನಾನಿದ್ದೆ, ಅನೇಕರಿದ್ರು.
ಹ್ಮ್ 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 ಓಕೆ.
ತಿಮ್ಮೇಶ್ ಇದ್ರು, ಶಾರದಾ ಪಾರ್ಶ್ವನಾಥ್ ಅಂತ ಇದ್ರು, ತಿಮ್ಮೇಶ್ ಅಂತ ಇದ್ರು, ಕೋಡಿಹಳ್ಳಿ ರಾಮಣ್ಣ ಹೊಸಳ್ಳಿ ಅಂತ ಇದ್ರು, ರೆಹಮಾನ್ ಖಾನ್ ಅವರಿದ್ರು.
ಹಾಂ. ಹ್ಮ್ ಓಕೆ. ಓಕೆ. ಹ್ಮ್
ಏ ಪಟ್ಟಿ ಮಾಡ್ತಾ ಹೋದ್ರೆ ಬೆಂಗಳೂರು ಮಾರ್ಗದಲ್ಲಿ ಚೀನಾ ರಾಮು ಅಂತ ಇದ್ರು, ಹಲಸೂರಲ್ಲಿ ಕನ್ನಡ ರಾಮು ಅಂತ ಇದ್ರು, ಬೆಂಗಳೂರು ಸುತ್ತಮುತ್ತ ಗಾಯತ್ರಿ ನಗರದಲ್ಲಿ ನಮ್ಮ ಗೋಮೂರ್ತಿ ಅವರು ಇದ್ರು ಜೊತೆಲಿ, vatalnagaraj ಜೊತೆಯಲ್ಲಿ.
ಹ್ಮ್
ಅವರೇನು ಹಾಂ ಕೆ ಲಕ್ಕಣ್ಣ ಅವರು ಶಾಸಕ ನಗರ ಪಾಲಿಕೆ ಸದಸ್ಯ ಗಾಯತ್ರಿ ನಗರದಿಂದ ಆಯ್ಕೆಯಾಗಿ ಅವರು ಸಹ ಒಳ್ಳೆ ಹೋರಾಟಗಾರರು ಸರ್.
ಲಕ್ಕಣ್ಣ ಅವ್ರ ಬಗ್ಗೆ ಸರ್? ಕೆ ಲಕ್ಕಣ್ಣ.
ಕೆ ಲಕ್ಕಣ್ಣವರು ಕನ್ನಡದ ಹೆಸರಲ್ಲಿ ಇವತ್ತು ಯಾರು ಬರ ಬರೋಕ್ಕಾಗಲ್ಲ ಸರ್. ಅವರು ನಗರ ಪಾಲಿಕೆ ಸದಸ್ಯರು ರಾಮದೇವ್ ಅವರಾಗಿದ್ದರು. ಕೆ ಲಕ್ಕಣ್ಣವರು ಶಾಸಕರಾಗಿದ್ದಂಥವ್ರು. ಅವರು ಸಹ kannada ಚಳುವಳಿನ ಮೊದಲು ಚಳುವಳಿಯಿಂದ ನಗರ ಪಾಲಿಕೆಯಲ್ಲಿ ಆಯ್ಕೆಯಾಗಿ ತದನಂತರ ರಾಷ್ಟ್ರೀಯ ಪಕ್ಷಕ್ಕೆ ಸೇರಿ ಅಲ್ಲಿ ಶಾಸಕರಾಗಿದ್ದಂಥವ್ರು ಅವರು ಕೆ ಲಕ್ಕಣ್ಣವರು.
ಹ್ಮ್ ಹ್ಮ್ ಹೌದು. ಮತ್ತೆ ಇನ್ನ ನಮ್ಮ ಟಿ ಎ ನಾರಾಯಣಗೌಡ್ರ ಬಗ್ಗೆ.
ಟಿ ಎ ನಾರಾಯಣಗೌಡರ ಬಗ್ಗೆ ವಿಶೇಷವಾಗಿ ಬಂತ್ ಬಂತು ಅಂದರೆ, ಟಿ ಎ ನಾರಾಯಣಗೌಡರು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಯಾಗಿ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ವಿಚಾರವಾಗಿ ಅವರು ಹಲವಾರು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಮಾಡಿಸ್ಕೊಂಡು ಬೆಳೆದಂಥವ್ರು. ಟಿ ಎ ನಾರಾಯಣಗೌಡರು ಅವರು ಕಹಿ ಸಿಹಿ ಬೇವು ಬೆಲ್ಲ ಎಲ್ಲ ನೋವನ್ನು ಅನುಭವಿಸಿ ಇವತ್ತು ಟಿ ಎ ನಾರಾಯಣಗೌಡರಾಗಿದ್ದರು. ಅವರು ಹೊರ ರಾಜ್ಯದಲ್ಲೂ ಸಹ ಬಾಂಬೆಯಲ್ಲಿ ತುಂಬ ಮನಸ್ಸು ನೋವಾಗಿ ಮತ್ತೆ ಮತ್ತೆ ತನ್ನ ತಾಯ್ನಾಡಿಗೆ ಬಂದಂಥವ್ರು. ದೊಡ್ಡ ಸಂಸಾರ ಸಂಸಾರ ಇಟ್ಕೊಂಡಿರ್ತವ್ರು. ಅವ್ರ ತಂದೆ ಉತ್ತಮವಾದಂಥ ಒಂದು ಮನಸ್ತನದಲ್ಲಿರ್ತಕ್ಕಂಥವ್ರು ಅನಂತಯ್ಯನವರು, ಅವ್ರ ತಾಯಿ ಗೌರಮ್ಮನವರು. ತಿರುಮಲ ಅರಸೀಕೆರೆಯ ಒಬ್ಬ ಹೆಮ್ಮೆಯ ಪುತ್ರ, ಯಾರು ನಮ್ಮ kannada ನಾಡಿನ ಹೆಮ್ಮೆಯ ಪುತ್ರ ಅರಸೀಕೆರೆ ಟಿ ಎ ನಾರಾಯಣಗೌಡರಿದ್ದಾರಲ್ಲ, ಅವರು ಡಾಕ್ಟರ್ ರಾಜ್ಕುಮಾರ್ ಸಂಘದಲ್ಲಿ ಕೆಲಸ ಮಾಡಿದಂಥ ಸಮಯದಲ್ಲಿ ಏನಾದ್ರು ಗಲಾಟೆ ನಡೀತು ಅಂತ ಹೇಳಿದ್ರೆ ಅವಾಗ ಅಲ್ಲಿರ್ತಕ್ಕಂಥವ್ರು ಅವ್ರಿಗೆ ಇಲ್ಲಿ ಕೆಟ್ಟ ಹೆಸರು ಬಂದ್ಬಿಡ್ತೈತೆ ಅಂತ ಹೇಳಿದ್ರೆ ಡಾಕ್ಟರ್ ರಾಜ್ಕುಮಾರ್ ಸಂಘಕ್ಕೂ ನಮಗೂ ಸಂಬಂಧ ಇಲ್ಲ, ಈ ಗಲಾಟೆಗೂ ಸಂಬಂಧ ಇಲ್ಲ ಅಂತ ಹಲವಾರು ಜನ ಹೇಳಿದಾಗ ಡಾಕ್ಟರ್ ಅವಾಗ ನಾರಾಯಣಗೌಡರು ಯೋಚನೆ ಮಾಡಿ, ಹೌದು ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಮ್ಮ ಕಲಾವಿದನಿಗೆ ಕೆಟ್ಟ ಹೆಸರು ಬರಬಾರ್ದು, ಒಳ್ಳೇದಾಗ್ಬೋದು, ಸರಿ ಆಗ್ಬೋದು, ಆಗ ಅದಕ್ಕೆ ನಾವು ಅವ್ರ ಯಾವುದೇ ಕಾರಣಕ್ಕೂ ಅವ್ರ ಹೆಸರನ್ನು ತರಬಾರ್ದು, ಮುಂದಕ್ಕೆ ತರಬಾರ್ದು, ಆ ಮಹನೀಯ ದೇವರಾಗಿ ಉಳಿಬೇಕು. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಅದೇ ರೀತಿಯಾಗಿ ದೇವರಾಗಿ ಉಳಿದು ಅವರು ಯಾವುದೇ ಜಾತಿಗೆ ಮೀಸಲಾಗಬಾರ್ದು, ಯಾವುದೇ ಹೋರಾಟಕ್ಕೆ ಮೀಸಲಾಗಬಾರ್ದು, ಅವರೊಬ್ಬ ದೊಡ್ಡ ಒಬ್ಬ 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 ದೊಡ್ಡ ಅನ ಅನಭಿಷಕ್ತ ದೊರೆ ಆಗಬೇಕು ರಾಜ್ಕುಮಾರ್ ಅಂತ ಕನಸು ಕಂಡು ಅವರು ಆಗ KarnatakaRakshanavedike ಒಂದು ಚಳುವಳಿಯ ಹೋರಾಟಕ್ಕೆ ಒಂದು ವೇದಿಕೆ ಕಟ್ಟಿದ್ದು, ಅದು KarnatakaRakshanavedike ಅಂತ. ಮೊದಲು kannadarakshanavedike ಮಾಡಿ ತದನಂತರ ಕೆಲವರು ಪ್ರಮುಖರು ಸಭೆ ಸೇರಿ ಅದನ್ನು karnataka ಕ್ಕೆ ವಿಸ್ತರಿಸಬೇಕು ಅಂತ KarnatakaRakshanavedike ಅಂತ ಪ್ರಾರಂಭವಾಗಿ ಆ ಪ್ರಾರಂಭದ ಚಳುವಳಿ ಹಂತ ಹಂತ ಹಂತವಾಗಿ ಬೆಳೀತೇ ಹೊರತು ಏ ಏಕ್ದಮ್ ಮುಂದೆ ಮೇಲಕ್ಕೆ ಹೋಗಿಲ್ಲ ಅದು. ಇವತ್ತು karnataka ರಾಜ್ಯದಲ್ಲೇ ಅಂತಾರಾಜ್ಯ ಮಟ್ಟದಲ್ಲೂ ಸಹ ಬೆಳೆದಿದೆ ಅಂತಂದರೆ ಅದು ಅದು ನಮ್ಮ ಟಿ ಎ ನಾರಾಯಣಗೌಡರು. ಆ ನಾರಾಯಣಗೌಡರು ಹಂತ ಹಂತವಾಗಿ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಇದನ್ನು. ಹೇಗೆ ಯಥಾಚಿತವಾಗಿ ಮೇಲಕ್ಕೆ ಹೋಗ್ತಾ ಇಲ್ಲ, ಯಥಾಚಿತ ಕೆಳಗಡೆ ಬರ್ತಾ ಹಂತ ಹಂತವಾಗಿ ಗ್ರಾಮದಿಂದ, ತಾಲೂಕಿಂದ, ಜಿಲ್ಲೆಯಿಂದ ಈ ರೀತಿ ಬೆಳೆಸ್ತಾ ಇದ್ದಾರೆ. ಮುಂದೆ ಒಂದು ದೊಡ್ಡ ಭವಿಷ್ಯತ್ತಿದೆ karnataka ರಾಜ್ಯಕ್ಕೆ ಅಂತ ನನ್ನ ಅನುಭವದಲ್ಲಿ ಅನಿಸುತ್ತೆ, ನನ್ನ ಅನುಭವದಲ್ಲಿ ಅನಿಸುತ್ತೆ. ಯಾಕಂದರೆ ಇಂಥ ಒಂದು ವೇದಿಕೆ ಭವಿಷ್ಯ, ಇಂಥ ಒಂದು ಕಚೇರಿ, ಸಿಬ್ಬಂದಿ, ತತ್ವ ಸಿದ್ಧಾಂತ, ಸಂಪನ್ಮೂಲಗಳು ಭವಿಷ್ಯ ಯಾವ ಯಾವ ವೇದಿಕೆಯಲ್ಲೂ ಇಲ್ಲ. ಯಾಕಂದರೆ ಯಾವ ಯಾವ ಸಂಘ ಸಂಸ್ಥೆಯಲ್ಲೂ ಸರಿಯಾದ ವಿಳಾಸಗಳಿಲ್ಲ. ಆದರೆ ಸ್ಪಷ್ಟವಾದ ವಿಳಾಸ ಇದೆ, ಒಂದು ನೆಲೆ ಇದೆ, ಕುತ್ಕೊಳ್ಳೋದಕ್ಕೆ ಜಾಗ ಇದೆ, ಚರ್ಚೆ ಮಾಡಲಿಕ್ಕೆ ಸಭಾಂಗಣ ಇದೆ, ಇವೆಲ್ಲ ಇರ್ತಕ್ಕಂಥ ಸಂಸ್ಥೆ ಅದು. ಆ ಸಂಸ್ಥೆಯಲ್ಲಿ ಬಂದು ಕೆಲಸವನ್ನು ಮಾಡಿದ್ರೆ ಸ್ವಲ್ಪ ಇನ್ನೂ ಒಳ್ಳೆ ಉತ್ತಮವಾದಂಥ ಮಾರ್ಗದರ್ಶನ ಹೋಗ್ಬೋದು. ಇಲ್ಲದೇ ಇರ್ತಕ್ಕಂಥ ಆಸೆಯನ್ನು ಇಟ್ಕೊಂಡು ಅವ್ರು ಹಂಗಾದ್ರು ಇವ್ರು ಹಿಂಗಾದ್ರು ಅಂತ ಚರ್ಚೆ ಮಾಡ್ಕೊಂಡು ಹೋದ್ರೆ ಏನೂ ಆಗಲ್ಲ. ಸಂಸ್ಥೆಯಲ್ಲಿ ಎಲ್ಲ ಸವಲತ್ತುಗಳಿದೆ. ನಮ್ಮ KarnatakaRakshanavedike ನಿಮ್ಗೇನು ಬೇಕು? ಹೋರಾಟದ ಶಕ್ತಿ ಬೇಕಾ? ನಮ್ಮ ರಕ್ಷಣಾ ವೇದಿಕೆ ನಾರಾಯಣಗೌಡಿದ್ದಾರೆ. ನಿಮಗೆ ಸಂಪನ್ಮೂಲಗಳು ಬಾವುಟ ಬೇಕಾ? KarnatakaRakshanavedike ಕೊಡುತ್ತೆ. ನಿಮಗೆ ಕೋಲ್ ಬೇಕಾ? KarnatakaRakshanavedike. ನಿಮಗೆ ಊಟದ ವ್ಯವಸ್ಥೆ ಬೇಕಾ? KarnatakaRakshanavedike ಮಾಡ್ತಾ ಇದೆ. ಮತ್ತು ಸ್ಥಳೀಯರ ಸಹಕಾರದಿಂದಲೂ ಮಾಡ್ತಾ ಇದ್ದೀವಿ ನಾವು. ರಕ್ಷಣಾ ವೇದಿಕೆ ಏನೆಲ್ಲ ನಾವೇ ಜೋಬಿಂದ ಆಗ್ತದ. ಅನೇಕ ಅಭಿಮಾನಿಗಳು ಇವತ್ತು ರಕ್ಷಣಾ ವೇದಿಕೆಗೆ ಬರ್ತಾ ಇದ್ದಾರೆ. ಸರ್ ನಂದೊಂದು ಸ್ವಲ್ಪ ಕೊಡುಗೆ ಕೊಡ್ತೀವಿ, ಏನಾದ್ರು ಒಂದು ಕಾರ್ಯಕ್ರಮ ಮಾಡಿ ಅಂತ ಕೊಡ್ತಾ ಇದ್ದಾರೆ. ಅದನ್ನು ನಾವು KarnatakaRakshanavedike ಸರ್ ಇವತ್ತು ಕನ್ನಡದ ಮನೆ ಮೇಲೆ ಒಂದು ಕನ್ನಡದ ಬಾವುಟ ಹಾಕ್ಬೇಕಂದ್ರೆ ನೂರು ರೂಪಾಯಿ ಖರ್ಚಿದೆ ಸರ್. ಕಮ್ಮಿ ಚಿಕ್ಕ ಬಾವುಟ ಹಾಕ್ತೀನಿ ಐವತ್ತು ರೂಪಾಯಿ ಖರ್ಚಿದೆ. ಇವತ್ತು ನಾರಾಯಣಗೌಡರು ಬೆಂಗಳೂರು ಮಹಾನಗರದಲ್ಲಿ ಕನ್ನಡದ ನಗರ, ಕನ್ನಡದ ಬಾವುಟ ನಗರ ಮಾಡ್ತಾ ಇದ್ದಾರೆ. ಸಾವಿರಾರು ಬಾವುಟವನ್ನು ಹಾರಿಸುವಂಥ ವೇದಿಕೆ ಯಾವುದಿದೆ ಸರ್ ಇವತ್ತು? ನೀವು ಯಾವುದೇ ಕಾರ್ಯಕ್ರಮ ನೋಡಲಿ, ನಮ್ಮ KarnatakaRakshanavedike ಟಿ ಎ ನಾರಾಯಣಗೌಡರ ಒಂದು ಏನೇ ಕಾರ್ಯಕ್ರಮ ಮಾಡಲಿ ರಾಜಿನೇ ಇಲ್ಲ ಕನ್ನಡದ ವಿಷಯದಲ್ಲಿ. ಕನ್ನಡದ ಬಾವುಟಗಳನ್ನು ಸಾವಿರಾರು ಬಾವುಟಗಳನ್ನು ಹಾರಿಸ್ತೀವಿ. ಅದರ ವೇದಿಕೆ ಇದೆಯಲ್ಲ, ಆ ವೇದಿಕೆ KarnatakaRakshanavedike ರಾಜಕಾರಣಿಗಳು ನಾಚಿಕೆ ಆಗಬೇಕು ಅವ್ರಿಗೆ. ಅಂಥ ವೇದಿಕೆಗಳನ್ನು ನಾವು ನಿರ್ಮಿಸ್ತೀವಿ. ಮತ್ತು ಬಂದಂಥ ಕಾರ್ಯಕರ್ತರಿಗೆ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ ಯಾರು ಸರ್ ಮಾಡ್ತಾರೆ? ಯಾವ ವೇದಿಕೆ ಮಾಡೋಕ್ಕಾಗುತ್ತೆ ಸರ್? ಆ ಶಕ್ತಿ ನಾರಾಯಣಗೌಡರು ಬೆಳೆಸ್ಕೊಂಡಿದ್ದಾರೆ.
Yes sir.
ಅವರು ಅವ್ರಿಗೆ ಕ ನಮ್ಮ ರಾಜ್ಯಾಧ್ಯಕ್ಷರಿಗೆ ಆಸ್ತಿ ಯಾರು ಅಂತಂದರೆ KarnatakaRakshanavedike ಕಾರ್ಯಕರ್ತರೇ ದೊಡ್ಡ ಆಸ್ತಿ.
ಎಸ್,
ಆ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಸರ್ ನಾರಾಯಣಗೌಡರು.
ಖಂಡಿತ ಸರ್.
ಇದನ್ನ ನಾವು ಬಳಸ್ಕೊಳ್ಬೇಕು, ಅವ್ರನ್ನ ಉಳಿಸ್ಕೊಳ್ಬೇಕು ಅಂತ ನಾಯಕರು ಉಳಿಸ್ಕೊ.
ಹೌದು
ಇವತ್ತು ಒಬ್ಬ ನಾಯಕನ ಸೃಷ್ಟಿ ಮಾಡೋದು ಕಷ್ಟ ಇದೆ, ಉಳಿಸ್ಕೋದು ಕಷ್ಟ ಇದೆ, ಬೆಳೆಸೋದು ಕಷ್ಟ ಇದೆ.
ಹೌದು,
ಅವ್ರು ಬೆಳೀತಾ ಇದ್ದಾರೆ, ಉಳಿಸಿದ್ದಾರೆ, ಕಾರ್ಯಕರ್ತರನ್ನ ಮಾಡಿದ್ದಾರೆ, ತಯಾರು ಮಾಡಿದ್ದಾರೆ.
ಖಂಡಿತ. ಎಸ್ ಸರ್,
ಅಂತ ನಾಯಕರನ್ನ ಉಳಿಸ್ಕೊಳ್ಳೋದು ನಮ್ಮ ಭಾಗ್ಯ. ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು, ಉಳಿಸ್ಕೊಳ್ಬೇಕು. ತಪ್ಪುಗಳು ಇರ್ತೈತೆ, ಪ್ರಶ್ನೆ ಮಾಡಬೇಕು. ಯಾವ ನಾರಾಯಣಗೌಡರು ಪ್ರಶ್ನೆ ಮಾಡಬಾರ್ದು ಅಂತ ನಾನು ಯಾರನ್ನೂ ಹೇಳಲ್ಲ. ಪ್ರಶ್ನೆ ಮಾಡಿ, ಎಲ್ಲಿ ರಸ್ತೆಯಲ್ಲಿ ಮಾಡೋದಲ್ಲ, ಕಚೇರಿ ಒಳಗಡೆ ಬಂದು ಪ್ರಶ್ನೆ ಮಾಡಿ, ಅದಕ್ಕೆ ತೀರ್ಮಾನ ತಗೊಳ್ಳಿ, ಅದಕ್ಕೆ ಸರಿಯಾದ ತಪ್ಪು ಅಂತ ಉತ್ತರ ಹೇಳ್ತಾರೆ. ಆ ಉತ್ತರಕ್ಕೆ ತಲೆಬಾಗೋಣ ಮತ್ತು ಸರ್ ಮಾಡ್ಕೊಳ್ಳೋಣ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಖಂಡಿತ.
ತಮ್ಮ ಜೀವನ ಕಡಿಮೆ ಅಂದರೂ ಐವತ್ತು ವರ್ಷಗಳು ಹೋರಾಟದ ಬದುಕಲ್ಲೇ ನಿರಂತರವಾಗಿ ಬೇರೆ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳೋದ್ರಲ್ಲಿ, ಹುಡುಕೋದ್ರಲ್ಲಿ ಬಹಳಷ್ಟು ತಮ್ಮ ಜರ್ನಿ ಹೋರಾಟದಲ್ಲೇ ಕಳೆದುಬಿಟ್ರಿ. ಈ ಹೋರಾಟಗಳಲ್ಲಿ ಬಹಳಷ್ಟು ಕ್ಷಣ ತಮ್ಮನ್ನ ಒಂದು ರೀತಿ ಮೌನಿಯಾಗಿ, ಒಂದು ನೋವು, ಒಂದು ಸಂತೋಷ, ಎಲ್ಲ ಥರದ ನೆನಪುಗಳನ್ನ ಸೃಷ್ಟಿ ಮಾಡುವಂತಹ ಕ್ಷಣ, ಯಾವೆಲ್ಲ ವಿಚಾರಗಳು ತಮಗೆ ಮಾಸದ ನೆನಪುಗಳಾಗಿ ತಮ್ಮ ಮನಸ್ಸಲ್ಲಿ ಉಳಿದಿದೆ ಸರ್?
ಸ ಮಾಸದ ನೆನಪುಗಳು ಏನು ಹೇಳ್ಬೇಕು ನನಗೆ ಅರ್ಥ ಆಗ್ತಾ ಇಲ್ಲ ಸರ್. ನೀವು ವೇದಿಕೆಯಲ್ಲಿ ಕೂತ್ಕೊಂಡು ಪ್ರಶ್ನೆಗಳು ಈ ಪ್ರಶ್ನೆ ಕೇಳಿದಾಗ ಮಾಸದ kannada ಚಳುವಳಿಗರಿಗೆ ಎಲ್ಲದ ಮಾಸದ ದಿನಗಳೇ ಸರ್. kannada ಚಳುವಳಿ
ಕೆಲವೊಂದು ಸರ್, ಪ್ರತಿದಿನ ನಾವು ಹೋರಾಟ ಮಾಡ್ತೀವಿ, ಎಲ್ಲವೂ ನಮ್ಮ ಮನಸ್ಸಲ್ಲಿ ಉಳಿಯೋದಿಲ್ಲ. ಹೋರಾಟ ಮಾಡಬೇಕು, ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮಗೆ ಅಷ್ಟೇ ಇರುತ್ತೆ ಗುರಿ. ಆದರೆ ಕೆಲವೊಂದು ನಮ್ಮ ಮನಸ್ಸಲ್ಲೇ ಉಳ್ಕೊಂಬಿಡುತ್ತೆ. ಕೆಲವೊಂದು ಘಟನೆಗಳಿರ್ಬೋದು, ಕೆಲವೊಂದು ಮಾತುಗಳಿರ್ಬೋದು, ಕೆಲವೊಂದು ವಿಚಾರಗಳಿರ್ಬೋದು. ಆ ಕ್ಷಣಗಳು ನಮ್ಮನ್ನ ಬಿಡೋದೇ ಇಲ್ಲ, ಕಾಡುತ್ತೆ ಪ್ರತಿ ಕ್ಷಣ. ಅಂತಹ ಕ್ಷಣಗಳು
ಅಂಥ ಕ್ಷಣಗಳೇನು ಅಂತ ಹೇಳಿದಾಗ ನನಗೆ ಒಂದು ಆಗುತ್ತೆ, ಯಾವುದೇ ಕನ್ನಡದ ಕಾಯಕ ಯೋಗಿಗೆ, ಕನ್ನಡದ ಕಾಯಕ ಮಾಡುವಂಥವನ್ನ ಪ್ರೀತಿಸ್ಬೇಕು ಜನ. ಯಾರು ಮಾಡಬೇಕು? ಕನ್ನಡಿಗರು ಪ್ರೀತಿಸ್ಬೇಕು. ನೀವು ಇಷ್ಟೊಂದು ಪ್ರಶ್ನೆಗಳು, ನೀವು ಅಲ್ಲಿ ಹೋದ್ರ ಇಲ್ಲಿ ಹೋದ್ರ ಏನು ಮಾಡಿದ್ರ ಅಂತ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಾ. ಇದು ಜನಸಾಮಾನ್ಯರಲ್ಲಿ ಬರಬೇಕು. ನೋಡಿದಾಗ ವಿಜಯ್ ಚೆನ್ನಾಗಿದ್ಯಾ ಅಷ್ಟಲ್ಲ, ವಿಜಯ್ ನೀನು ಅಲ್ಲಿ ಹೋದೆ, ನಿನ್ನ ಅನುಭವ ಏನಪ್ಪ ಕೇಳಬೇಕು ಸರ್. ಪ್ರಶ್ನೆ ಕೇಳಿದಾಗ ಅವ್ರಿಗೊಂದು ಉತ್ತೇಜನ ಆಗುತ್ತೆ. ಅವ್ರು ಏನು ಪ್ರಶ್ನೆ ಕೇಳಿದಾಗ ಏನನ್ಸುತ್ತೆ ನಮಗೆ, ಏನಪ್ಪ ಇಷ್ಟೆಲ್ಲ ನಾವು ಮಾಡ್ತಾಯಿದ್ದೀವಿ, ನಮ್ಮ ಪ್ರಶ್ನೆ ಮಾಡೋರೇ ಇಲ್ವಲ್ಲ ಅಂತ ಒಂದು ನನಗೆ ಅದೊಂದು ನೋವಿದೆ.
ಅಂದ್ರೆ ಗುರುತಿಸೋರಿಲ್ಲ ಅಂತ ತಾವ್ ಹೇಳ್ತಾ ಇರೋದು.
ಆ ಗುರ್ಸೋರು ಅಂತ ಗುರ್ತಿಸೋದಿಲ್ಲ.
ಹ್ಮ್
ಗುರ್ಸೋದಂದ್ರೆ ಅವರೇ ನಾನು ಪ್ರಶಸ್ತಿ ಕೊಡೋ ಅದಕ್ಕೆಲ್ಲ ನಾನು ಹೇಳೋದು.
ಅದೇ ಅದೇ ಅದು ಒಳ್ಳೆ ಕೆಲಸ ಮಾಡ್ತಾ ಇದೀರಿ ಅಂತ ನಿಮಗೆ ಸಪೋರ್ಟ್ ಮಾಡ್ಬೇಕು.
ಏನು ಅಲ್ಲಿ ಹೋದೆ, ನಿಮ್ಮ ಅನುಭವ ಏನು, ಒಳ್ಳೆ ಕೆಲಸ ಮಾಡ್ತಾ ಇದೆಯಲ್ಲಪ್ಪ, ಸಪೋರ್ಟು ನಾವೇನೋ ಅವ್ರ ಹಣಕಾಸು ಕೇಳಲ್ಲ, ಪ್ರೋತ್ಸಾಹ ಪ್ರೋತ್ಸ್ ಬೆನ್ನು ತೊಟ್ಟುವಂಥದ್ದು ಕೆಲಸ ಕೆಲಸ ಗುರ್ಸುವಂಥದ್ದು.
ಅಲ್ಲಲ್ಲ, ಒಂದು ಪ್ರೋತ್ಸಾಹ, ಒಂದು ಬೆನ್ನು ತಟ್ಟುವಂಥದ್ದು, ಒಳ್ಳೆ ಕೆಲಸ ಮಾಡ್ತಾ ಇದೀರಿ ಅಂತ ಗುಡ್ಸೋದು.
ನಾನು ವಾಟ್ಸಪ್ ಕಳಿಸ್ತೀನಿ, ಅದರಲ್ಲಿ ಏನಾದ್ರು ಸಲಹೆಯೂ ಕೊಡಲ್ಲ, ಸಹಕಾರನೂ ಕೊಡಲ್ಲ, ಸಲಹೆನೂ ಕೊಡಲ್ಲ. ಇದು ನನಗೆ ಇವತ್ತು ಕಾಡ್ತಾ ಇದೆ. ಏನಪ್ಪ ಇಷ್ಟೆಲ್ಲ ಸಾವಿರಾರು ಕಿಲೋಮೀಟ್ರ್ ಪ್ರಯಾಣ ಮಾಡಿದ್ದೀನಿ, ಸ್ಮಾರಕಗಳಿಗೆ ಭೇಟಿ ಕೊಟ್ಟಿದ್ದೀನಿ, ನಾಮಫಲಕಗಳನ್ನು ಬದಲಾವಣೆ ಮಾಡಿದ್ದೀನಿ, ಸಾಹಿತ್ಯ ಅಭಿಮಾನಿಗಳಾಗಿದ್ದೀನಿ, ಕಲಾವಿದರ ಅಭಿಮಾನಿಗಳಾಗಿದ್ದೀನಿ, ಅವರ ಸ್ಮಾರಕಗಳಿಗೆ ಹೋಗ್ತೀನಿ. ಮಂಜುಳಾ ಅವರ ಸ್ಮಾರಕಕ್ಕೆ ಹೋಗಿದ್ದೆ, ದಿವಂಗತ ನಮ್ಮ ಮಂಜುಳಾ ಸ್ಮಾರಕಕ್ಕೆ ಹೋಗಿದ್ದೆ, ಕಲ್ಪನಾ ಅವ್ರ ಸ್ಮಾರಕಕ್ಕೆ ಹೋಗಿದ್ದೆ, ಕಲ್ಪನಾ ರಸ್ತೆಯನ್ನು ಸರ್ ಮಾಡಿದೆ, ಡಾಕ್ಟರ್ ರಾಜ್ಕುಮಾರ್ ರಸ್ತೆಯನ್ನು ಸರ್ ಮಾಡಿದೆ, ಕಲಾವಿದರಿಗೆ ಪೂಜಿಸ್ತಾ ಇದ್ದೀನಿ, ಕಲಾವಿ ಸಾಹಿತಿಗಳ ಮನೆಗೆ ಹೋಗಿದ್ದೆ, ದಾರಾ ಬೇಂದ್ರೆ ಅವ್ರ ಮನೆಗೆ ಹೋಗಿದ್ದೆ, ರಾಷ್ಟ್ರಕವಿ ಕುವೆಂಪು ಅವ್ರ ಮನೆಗೆ ಹೋಗಿದ್ದೆ, ಶರಣರ ಮನೆಗೆ ಹೋಗಿ ಎಷ್ಟೆಲ್ಲ ಮಾಡ್ತಾಯಿದ್ರು ಸಹ ಜನ ಇದಕ್ಕೆ ಸರಿಯಾದಂಥ ಯಾಕೆ ಸ್ಪಂದಿಸ್ತಾ ಇಲ್ಲ ಅಂಬತಕ್ಕಂಥ ಕೊರತೆ ಕೂಡ ಕಾಣ್ತಾ ಇದೆ ನನಗೆ. ಇಲ್ಲ ನಾನು ಮಾಡೋದು ತಪ್ಪ, ಏನಪ್ಪ ವಯಸ್ಸಾಗ್ಬಿಟ್ಟಿದೆ, ಯಪ್ಪನ ಕೆಲಸ ಇಲ್ಲ ಅಂತ ಏನಾದ್ರು ತಿಳ್ಕೊಂಡು ನನ್ನನ್ನು ತಿಳ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ನನ್ನ ಒಂದು ತೊಟ್ಟು ರಕ್ತ ಇರೋವರೆಗೂ, ನನ್ನ ನರನಾಡಿಗಳು ಎಲ್ಲವರೆಗೂ ನನಗೆ ತಾಯಿ ಭುವನೇಶ್ವರಿ ಶಕ್ತಿ ಕೊಡ್ತಾರೋ, ಯಾರನ್ನು ನಾನು ಕೇರ್ ಮಾಡಲ್ಲ. ನಾನು ನನ್ನ ಕೆಲಸ ದೇವರ ಕೆಲಸ, ಸ್ಮಾರಕಗಳಿಗೆ ಭೇಟಿ ಕೊಡುವಂಥದ್ದು. ಕನ್ನಡಕ್ಕೆ ಅವಮಾನ ಆದಾಗ ನಾನೇನು ಹುಡುಕೊಂಡು ಹೋಗಲ್ಲ. ನನ್ನ ಕಣ್ಣು ಮುಂದೆ, ನನ್ನ ಹೋಗುವಂಥ ಜಾಗದಲ್ಲಿ, ನನ್ನ ಪ್ರಯಾಣ ಮಾಡುವಂಥ ಜಾಗದಲ್ಲಿ ಕನ್ನಡದ ಭಾಷೆಗೆ ಎಲ್ಲ ಅವಮಾನ ಆದರೆ ತಕ್ಷಣ ಅಲ್ಲಿ ಒಂದು ಪ್ರತಿಕ್ರಿಯೆನ ಕೊಡುವಂಥದ್ದು, ಧ್ವನಿ ಎತ್ತೋದು, ಅಲ್ಲಿ ಒಂದು ಸರಿಪಡಿಸುವಂಥ ಕೆಲಸ ಇದನ್ನು ಮಾಡ್ತೀನಿ ಹೊರತು ನಾನು ಯಾರಿಂದನೂ ನಾನು ಪ್ರಚೋದನ ಹಾಕಲ್ಲ, ಯಾರ ನಾನು ಸಂದೇ ಇದನ್ನು ಕೇಳ್ದಲ್ಲ.
ಧ್ವನಿ ಧ್ವನಿ ಎತ್ತುತ್ತೀರಿ.
ಅದೇ ಪ್ರೀತಿ ಕೇಳ್ತಾ ಇದ್ದೀನಿ, ಗೌರವ ಕೇಳ್ತಾ ಇದ್ದೀನಿ. ನನ್ನ ಅನುಭವವನ್ನು ನೀವು ಹಂಚ್ಕೊಳ್ರಪ್ಪ, ಕೇಳಿ ಮಾತಾಡ್ಸಿ ಅಂದ್ರೆ ಮಾತಾಡ್ಸಲ್ಲ ಜನ ಸರ್. ಅದೇ ನನಗೆ ಬರ್ತಾ ಇರೋದು ಯಾಕೆ ಅಂತ ಎಲ್ಲೋ ಕೆಲವರು ಬೆರಳಿಕೆ ಅಷ್ಟು ಜನ ಮಾತಾಡ್ತಾ ಇದ್ದಾರೆ.
ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗೀತೋ ಮುಗೀತು ಶತಮಾನಗಳ ಶಾಪ.
ನಿಮ್ಮ ಧ್ವನಿ, ನಿಮ್ಮ ಮನಸ್ಸಿನ ಆ ಚಟಪಟಿಕೆಯನ್ನ ನಾವು ಕೇಳಬೇಕು ಅಂತಾನೆ, ಅದನ್ನ ರಾಜ್ಯದ ಜನತೆಗೆ ತಿಳಿಸ್ಬೇಕು ಅಂತಾನೆ ಈ ಕಾರ್ಯಕ್ರಮದ ಒಂದು ಆ ಸಿದ್ಧಾಂತ. ಆಕ
ಮತ್ತು ಹೀಗೆ ಒಂದು ಹೀಗೆ ಒಂದು ಜನ ಇವರೆಲ್ಲ ಆದಾಗ ಮತ್ತು ಕವಿಗಳನ್ನು ನಾನು ಸಾಹಿತಿಗಳು ಕೇಳೋದಷ್ಟೇ, ಈ ಸಂಘಟನೆಗಳು ಕೇಳೋದಷ್ಟೇ. ಅನೇಕ ಪ್ರತಿಭೆಗಳಿದೆ ಸರ್, ತಾಲೂಕಲ್ಲಿದೆ, ಜಿಲ್ಲೆಗಳಿದೆ, ಅನೇಕ ಮಹಿಳಾ ಪ್ರತಿನಿಧಿ ಮಹಿಳೆಯರಿದ್ದಾರೆ, ವಿದ್ಯಾರ್ಥಿಗಳು, ಅವ್ರನ್ನ ವೇದಿಕೆಯಲ್ಲಿ ಗುರುತಿಸುವಂಥ ಕೆಲಸ ಆಗಬೇಕು ಸರ್.
ಹೌದು.
ನೋಡಿ, ಉದಾಹರಣೆಗೆ ನಾನು ಏನಾರು ಹೇಳಿದ್ರೆ ಅವ್ರು ವಿರೋಧಿ. ನೋಡಿ, ಹಂಪ ನಾಗರಾಜಯ್ಯನವರು ಬರ್ತಾರೆ ವೇದಿಕೆ ಮೇಲೆ, ಅದೇ ಭಾಷಣ ಸರ್, ಸುಮಾರು ಒಂದು ಐನೂರು ಒಂದು ಇನ್ನೂರು ಮುನ್ನೂರು ಐನೂರುವರೆಗೂ ವೇದಿಕೆಯನ್ನು ಅವ್ರಿಗೆ ಕೊಡ್ತಾರೆ.
ಹ್ಮ್
ಬೇರೆಯವ್ರಿಗೊಂದು ಅವಕಾಶ ಕೊಡಿ. ಅವರು ಸಾಹಿತಿಗಳು ಬೇಕಾದ್ರೆ ನನ್ಗೆ ಆಯ್ತಪ್ಪ ಸಾಯ್ತು ವಯಸ್ಸಾಯಿತು, ಇನ್ನೊಬ್ಬರು ಅವಕಾಶ ಕೊಡಿ ಅಂತ ಅವ್ರಿಗೆ ಹೇಳಬೇಕು. ಕರ್ಕೊಂಡು ಬರೋವಂಥ ಅತಿಥಿಗಳೇ ಕರ್ಕೊಂಡು ಬರ್ತಾ ಇದ್ದೆ ಗೌರವ ಚ ನಾನು ಅವ್ರ ವಿರೋಧಿ ಅಲ್ಲ, ನಾನು ಹೇಳಿದ್ದು. ಅವರು ಸಾಕಷ್ಟು ಅವರು ಎಲ್ಲ ಗೌರವ ಪೂಜ್ಯರು ಅಂತ ನಾನು ಹೇಳಿದ್ದೀನಿ.
ಅದೇ ಹೊಸ ಹೊಸಬ್ರಿಗೆ ಅವಕಾಶ ಕೊಡ್ಬೇಕು.
ಹಂಪ ನಾಗರಾಜಯ್ಯವರೇ ಆಗ್ಬೋದು, ಮತ್ತು ನಮ್ಮ ಗುರುಚ ಆಗ್ಬೋದು, ಅನೇಕ ಸ್ವಾಮೀಜಿ ಎಲ್ಲರನ್ನೂ ನಾನು ಗೌ ಯಾರ ವಿರೋಧನೂ ಅಲ್ಲ, ಅವರೆಲ್ಲ ಅವ್ರದ್ದೇ ಆದಂಥ ಒಂದು ದೊಡ್ಡ ಒಂದು ಇದೆ. ಆದರೆ ಎರಡನೇ ಅವ್ರದ್ದು ಪಾಪ ಆರೋಗ್ಯದ ಕಡೆಗೆ ಆ ಗೋರುಚ ಅವ್ರು ಕರ್ಕೊಂಬಂದು ಪಾಪ ಒಂದು ಗಂಟೆಗಳ ಕಾಲ ಕುಂಡಿಸಿರ್ತಾರಲ್ಲ, ಅವ್ರ ಆರೋಗ್ಯ ಸ್ಥಿತಿಗತಿಗಳೇನು, ಅವ್ರಿಗೆ ಎಷ್ಟು ಸೊಂಟ ನೋವಲ್ಲ, ಮತ್ತು ಅವ್ರಿಗೆ ಪ್ರಶಸ್ತಿ ಕೊಡುವಂಥದ್ದು. ಹಲವಾರು ಜನ ಗ್ರಾಮ ಮಟ್ಟದಲ್ಲಿ ಅನೇಕ ಪ್ರತಿಭೆಗಳಿದ್ದಾವೆ, ಜಿಲ್ಲಾ ಮಟ್ಟದಲ್ಲಿ ಅನೇಕ ಪ್ರತಿಭೆಗಳಿದೆ.
ಹೌದು,
ಅವರನ್ನು ವೇದಿಕೆ ಮೇಲೆ ಕುಣಿಸಿ ಅವರ ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ, ಅವ್ರಿಗೆ ಮಾತಾಡೋಕೆ ಅವಕಾಶ ಕೊಡ್ರಿ, ಅದೇ ಜನಕ್ಕೆ ಪ್ರಶಸ್ತಿ ಕೊಡುವಂಥದ್ದು. ನೀವೇನು ಕೆಲವು ಸಂಘಟಕರಿಗೆ ಹೇಳ್ತೀನಿ, ಯಾರು ಮಾರ್ಕೆಟಿಗೆಲ್ಲ ಅವೈಲಬಿಲಿಟಿ ಇದ್ದಾರೆ, ಯಾರಿಗೂ ಒಳ್ಳೆ ಹೆಸರಿದೆ, ಅವ್ರನ್ನ ಕರ್ಕೊಂಬರೋದು, ವೇದಿಕೆ ಮೇಲೆ ಕುಣಿಸೋದು.
ಹುಡ್ಕಲ್ಲ ಹೊಸಬ್ರನ್ನ.
ಹುಡ್ಕಲ್ಲ ಸರ್. ಅದೇ ಗೌರವ ಚ ನಾನು ಅವ್ರ ವಿರೋ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಯಾವುದೇ ಸಂಘಟನೆ ತಪ್ಪು ತಿಳ್ಕೊಬೇಡಿ. ಅವ್ರಿಗೆಲ್ಲ ನೂರಾರು ಸಂಘ ಸಂಸ್ಥೆಗಳು ಸಹಕಾರ ಕೊಟ್ಟಿದೆ, ಸನ್ಮಾನ ಮಾಡಿದೆ, ಪ್ರಶಸ್ತಿ ಕೊಟ್ಟಿದೆ, ಗೌರವ ಧನಗಳನ್ನೆಲ್ಲ ಕೊಟ್ಟಿದೆಯಲ್ಲ, ಸಾಕು. ಎರಡನೇ ಅವರು ಹುಡುಕ್ರಿ, ಎರಡನೇ ಅವ್ರು ಹುಡುಕ್ರಿ.
ಹೌದು ಹೌದು
ಇದು ಮಾ ಈ ಸಂಘಟನೆಗಳನ್ನು ನೋಡ್ತೀನಿ, ನಾವು ಅಲ್ಲಿ ಹೋಗೋಣ ಯಾರು ಬರ್ತಾರಪ್ಪ ಗುರುಚ, ಏ ತಡಿ ಅದೇ ಭಾಷಣ ಅಂತ ನಮಗೂ ಒಂಥರ ಆಗುತ್ತೆ. ಹೊಸ ಹೊಸ ಮುಖಗಳು ಬಂದಾಗ ಏ ತಡಿ ಹೊಸ ಮುಖ ಬಂದಿದೆ, ಏನು ಹೇಳ್ತಾರೆ, ಅವರ ಅನುಭವ ಏನು ಅಂತ ನಮಗೊಂದು ಒಂದು ಆಸಕ್ತಿ ಇರುತ್ತೆ.
ಹೌದು.
ಏ ತಡಿಯಪ್ಪ ಹೊಸ ಪ್ರತಿಭೆ, ಮಹಿಳಾ ಪ್ರತಿನಿಧಿ ಬರ್ತಾ ಇದ್ದಾರೆ, ಹೊಸ ಪ್ರತಿಭೆ ಇರ್ತದೆ, ಅವ್ರು ಏನು ಹೇಳ್ತಾರೆ ಕೇಳುವಂಥ ಒಂದು ಅವಧಿ. ಅದೇ ಗುರು ಚನ್ನಬಸಪ್ಪ, ಅದೇ ಹಂಪ ನಾಗರಾಜನವರು ಹೆಸರು ಹೇಳ್ಬಾರ್ದು ಅನಿಸ್ತೈತೆ, ಆ ವೆಂಕಟೇಶ್ ಮೂರ್ತಿಗಳು, ಅದೇ ಜನ ಇದ್ದಾಗ ಅವ್ರದ್ದು ಅದೇ ಭಾಷಣಗಳಿರ್ತೈತೆ. ಅವ್ರದ್ದು ತುಂಬ ಕೊಡುಗೆಗಳಿದೆ, ಸಾಕು ತಿಳ್ಕೊಂಡಿದ್ದೀವಿ, ಅವರ ಭಾಷಣಗಳ ಕೇಳ್ಕೊಂಡಿದ್ದೀವಿ, ಅವರ ಗ್ರಂಥಗಳನ್ನು ಓದಿದ್ದೀವಿ, ಅವರ ಚರಿತ್ರೆಗಳನ್ನು ಓದಿದ್ದೀವಿ.
ಹೌದು
ಮತ್ತೆ ಮತ್ತೆ ಅವ್ರನ್ನೇ ಕರ್ಕೊಂಬಂದರೆ ಈ ಹೊಸ ಮುಖಗಳು ಯಾವಾಗ ನೀವು ಪರಿಚಯ ಮಾಡೋದು? ಹೊಸ ಮುಖಗಳಿಗೆ ಅವಕಾಶ ಕೊಡಿ. ಅನೇಕ ತಾಲೂಕುಗಳಲ್ಲಿದೆ, ಗ್ರಾಮಗಳಿದೆ, ಜಿಲ್ಲಾ ಮಟ್ಟದಲ್ಲಿ ಹೋರಾಟಗಾರರಿದ್ದಾರೆ, ಶರಣರಿದ್ದಾರೆ, ದಾಸರಿದ್ದಾರೆ, ಕಲಾವಿದರಿದ್ದಾರೆ, ಅವರ ಪರಿಚಯ ಮಾಡಿಕೊಡಿ ಅಂತ ನಾನೆಲ್ಲ ಈ ವೇದಿಕೆಗಳಿದೆ, ಅನೇಕ ಸಾಹಿತ್ಯ ವೇದಿಕೆಗಳು ಇದೆಯಲ್ಲ ಅವ್ರ.
ಹೌದು
ಮತ್ತು ಸಾಹಿತಿಗಳು ಅಷ್ಟೇ, ಕೇವಲ ತನ್ನ ಕವನಗಳನ್ನು ಪ್ರಚಾರ ಮಾಡ್ತಾರೆ ಹೊರತು kannada ನಾಡಿನ ಸಮಸ್ಯೆಗಳ ಬಗ್ಗೆ ಪ್ರಚಾರ ಮಾಡ್ತಾರೆ ಇಲ್ಲ.
ಹ್ಮ್
ಕನ್ನಡದ ಉಳಿವು ಅಳಿವು ಬಗ್ಗೆ ನೀವು ಕೇಳಿದ್ರ, ಅದೇನಾದ್ರು ನೀವು ಅವರು ಮಾಡ್ತೀರಾ? ನೀವು ಕನ್ನಡದ ಬಗ್ಗೆ, kannada ಭಾಷೆ ಯಾಕೆ ಹಿಂದುಳಿತಾ ಐತೆ, ಈ kannada ಭಾಷೆ ಮುಂದುವರಿಬೇಕಾದ್ರೆ ನೀವು ಜ್ಞಾನಿಗಳಲ್ಲಪ್ಪ, ಕಲಾವಿದರು, ಸಾಹಿತಿಗಳೆಲ್ಲ ಕೆಲವರು ಬರೀರಿ ನೀವು ಲಿಖಿತ ಮೂಲಕ.
ಹೌದು ಹೌದು ಹೌದು
ನಾನು ನೋಡ್ತೀನಿ ಎಷ್ಟೋ ಸಾಹಿತ್ಯ, ನನ್ನ ಹತ್ರ ಒಂದು ಮೂವತ್ತು ಇಪ್ಪತ್ತ್ ಮೂವತ್ತು ಸಾಹಿತ್ಯ ವೇದಿಕೆ, ಯಾರು ಸಹ ಈ ಕನ್ನಡದ ಜಾಗೃತಿ ಕವನಗಳನ್ನು ಬರಿತಾ ಇಲ್ಲ. ಎಲ್ಲೋ ಒಬ್ಬರೋ ಇಬ್ಬರೋ ಬರೀತಾರೆ, ಒಂದು ಬರೀತಾರೆ, ಅದಕ್ಕೆ ಯಾರು ಲೈಕ್ ಕೊಡಲಿಲ್ಲ ಅಂದರೆ ಅದು ಮರ್ಯಾದೆ ಬಿಟ್ಬಿಡ್ತಾರೆ.
ಬಿಟ್ಬಿಡ್ತಾರೆ.
ಆ ಕವನಗಳು ಹೆಂಗಿರ್ತೈತೆ ಅಂದರೆ, ಬೀದಿರು, ಬೀದಿರಿಂದ ಮೇಜು ಮಾಡಿದನು, ಮೇಜಿನಿಂದ ಮಂಚ ಮಾಡಿದನು, ಮಂಚದಿಂದ ನಾವು ಹಾಯಾಗಿ ಮಲಗಿದೆವು, ಅದೊಂದು ಕವನ. ಇಲ್ಲ ಸರ್, ನಾನು ಅದು ನನ್ನ ವಿರೋಧ ಅಲ್ಲ, ಆ ಕಲ್ಪನೆ kannada ಭಾಷೆಗೂ ಕೊಡಿ. ಕನ್ನಡದ ಜಾಗೃತಿಯ ಕವನಗಳು ಎಲ್ಲ ಸಾಹಿತಿಗಳಲ್ಲಿ ಆಗಬೇಕು ಅಂತ ಸಾಹಿತಿಗಳನ್ನು ಸಹ ನಾನು ಆಗ್ರಹ ಪಡಿಸ ಇರಲಿ, ಅದ್ರ ಜೊತೆಯಲ್ಲಿ ಇದೂ ಆಗಬೇಕು.
ಖಂಡಿತ. ಹೌದು
ನಿಮ್ಮ ಕವನಗಳ ವೈಯಕ್ತಿಕ ಕವನಗಳನ್ನು ಏನು ಬರೀತಾ ಇದ್ರೆ ಆ ಕವನಗಳ ಜೊತೆಯಲ್ಲಿ ಕನ್ನಡದ ಜಾಗೃತಿಗಳ ಕವನಗಳನ್ನು ಬರೀರಿ ಅಂತ ಹೇಳ್ತಾರೆ. ಮತ್ತು ಕನ್ನಡಿಗರನ್ನ ಕನ್ನಡಿಗರ ಪರಿಚಯ ಮಾಡ್ಬೇಕು ಸರ್, ಇದೊಂದು ಆಗ್ತಾ ಇಲ್ಲ ನೋಡಿ. ಇವಾಗ ಒಂದು ಯಾವುದೋ ಒಂದು ಸಭೆ ನಡೀತಾ ಐತೆ, ಉದಾಹರಣೆಗೆ ಗೋ ಉದಾಹರಣೆಗೆ ಒಬ್ಬ ಒಬ್ಬ ಕನ್ನಡಿಗ ಇರ್ತಾನೆ, ಅವನು ನನ್ನನ್ನು ಪರಿಚಯ ಮಾಡಬೇಕು, ಸರ್ ಇವರು ಸರ್ ಇವರು ಇವರು ಇಂಥವ್ರು, ಇವರು ಹಿಂಗಿದೆ ಅಂತ.
ಹೌದು,
ಅವನು ಇನ್ನೊಬ್ಬರು ಇದು ಪರಿಚಯನೇ ಮಾಡಲ್ಲ, ಹಿಂಗಂತ ಹೊರತು ಅವ್ರವ್ರು ನೋಡ್ಕೊಳ್ತಾವ್ರೆ ಸರ್.
ಬರೀ ಅವರವ್ರು ನೋಡ್ಕೊಳ್ತಾರೆ ಅಷ್ಟೇ.
ಸಂ ಯಾವತ್ತಿದ್ರು ಕನ್ನಡಿಗರು ಹಿಂಗಾಗಬೇಕು, ಒಂದು ಸಂಪರ್ಕ, ಇನ್ನೊಂದು ಸಂಘಟನೆ, ಇನ್ನೊಂದು ಸಮ್ಮಿಲನ, ಮೂರು ಐಕ್ಯವಾದಾಗ ಏನೋ ಒಂದು ಬದಲಾವಣೆ ಆಗುತ್ತೆ.
ಹೌದು, ಖಂಡಿತ ಸರ್.
ಯಾವಾಗ ಕನ್ನಡಿಗರ ಸಂಪರ್ಕ ಮಾಡಿದಾಗ, ಸಂಪರ್ಕ ಮಾಡಿ ಅಲ್ಲಲ್ಲೇ ಬಿಡೋದಲ್ಲ, ಅದು ಸಂಘಟನಾ ರೂಪದಾಗ ಸಂಘಟನೆ ಮಾಡಿ ತಪ್ಪು ಬಿಡ್ಕೊಳ್ಬೇಕು, ತಪ್ಪು ಕಾಣ್ಬೇಕು, ಎಲ್ಲರೂ ಒಗ್ಗಟ್ಟಿರ್ಬೇಕು, ಹಿಂಗನ್ಬೇಕು.
ಒಂದೊಳ್ಳೆ ಒಗ್ಗಟ್ಟಿರ್ಬೇಕು.
ಅಪ್ಪ ನನ್ನ ಪಕ್ಕದಲ್ಲಿ ಇರ್ಬರ್ತಾರೆ, ಅವನು ಒಂದು ದಾಖಲೆ ಇರ್ತಿದ್ದೆ, ಅವ್ನು ನನಗೆ ಪರಿಚಯನೇ ಮಾಡ್ಕೊಡಲ್ಲ ಅವ್ರದ್ದು, ನಾನು ಹೆಂಗೆ ಅವನ್ನ ಕಂಡುಹಿಡಿಯೋದು?
ಹೌದು,
ಅವ್ನು ತಿಳ್ಕೊತೇನಪ್ಪ ನಾನು ಇಷ್ಟೆಲ್ಲ ಮಾಡಿದೆ, ನಮ್ಮನ್ನು ಏನು ಅಯ್ಯಪ್ಪ ಹಿಂಗೆ ಅಂದ್ಬಿಟ್ಟು ಹೊರ್ಟವ್, ನಮ್ಗೆ ಗೊತ್ತಿರಲ್ಲ ಅವ್ರ ಚರಿತ್ರೆ.
ಎಸ್ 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 ಹೌದು.
ಅದನ್ನೇನಾಗಿದೆ, ಈ kannada ಪರ ಸಂಘಟಕರು ಅಂತ ಇದ್ದಾರೆ, ಕನ್ನಡದ ನಾಯಕರು ಇದ್ದಾರಲ್ಲ, ಕೆಲವರು ಇದ್ದಾರೆ, ಕೆಲವು ಸಂಘಟ ಅವರು ಒಂದು ಹತ್ತು ಜನ ಇಪ್ಪತ್ತು ಜನ ಪದಾಧಿಕಾರಿ ಮಾಡ್ಕೊಂಡಿದ್ದಾರೆ, ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು.
ಹ್ಮ್ ಹ್ಮ್ ಎಸ್ ಸರ್ ಎಸ್ ಹ್ಮ್
ಇದು ಭಾವನೆ ಬಿಟ್ಟುಬಿಡ್ಬೇಕು.
ಎಸ್
ಪರಿಚಯ ನಿಂದು ನಾನು, ನಾಂದು ನೀನು, ಅವರೇನು ಇವರೇನು ಅಂತ ಪರಿಚಯ ಆದಾಗ ಒಂದು ಎಲ್ಲರಲ್ಲೂ ಒಂದು ಅಭಿಪ್ರಾಯ ಮೂಡುತ್ತೆ. ಅವನು ಕನ್ನಡದ ಕೆಲಸ ಮಾಡಲಿಕ್ಕೆ ಒಂದು ಒಂದು ಪ್ರೋತ್ಸಾಹ ಮಾಡುತ್ತೆ. ನೀನು ಪರಿಚಯ ಮಾಡ್ದೇನೆ ಇವರು vijayakumar ಅಂತ, ಹಾಂ ಸರಿ ಬರಲ್ಲ ಅಂತ ಹೊಟ್ಟೋಗ್ಬಿಟ್ರೆ ಅವನು ವಿಶೇಷವಾದ ದಾಖಲೆಗಳಿರ್ತೈತೆ.
ಹೌದು ಹೌದು, ಖಂಡಿತ ಸರ್.
ಅದೊಂದು ಎರಡು ಪರಿಚಯ ಮಾಡ್ಕೊಡಪ್ಪ ನೀನು.
ಎಸ್
ಯಾರು ಕೇಳ್ತಾ ಇರೋದು? ನಾನು kannada ಪರ ಸಂಘಟಕರು ಕೇಳ್ತಾ ಇದ್ದೀನಿ.
ಎಸ್ ಸರ್, ಖಂಡಿತ ನಿಮ್ಮ ಮಾತನ್ನ ಕೇಳ್ತಾ ಇರ್ತಾರೆ ಪ್ರತಿಯೊಬ್ಬರು ಕೂಡ.
ಅವರು ಕೇಳಿಸಿಕೊಂಡು ಅಳವಡಿಸಿಕೊಳ್ಳುವ ವಿಚಾರಗಳನ್ನ ಅಳವಡಿಸಿಕೊಳ್ಳಿ ಅನ್ನೋದೇ ನಮ್ಮ ಭಾವನೆ ಕೂಡ, ಈ ಕಾರ್ಯಕ್ರಮದ ಉದ್ದೇಶನೂ ಕೂಡ. ಹಾಗೆ ಕೊನೆಯದಾಗಿ ಬಹಳಷ್ಟು ವಿಚಾರಗಳನ್ನ ನಮ್ಮ ವಾಹಿನಿ ಮೂಲಕ ತಾವು ತಮ್ಮ ಅಭಿಪ್ರಾಯಗಳನ್ನ, ತಮ್ಮ ಜೀವನವನ್ನ ಹಂಚ್ಕೊಂಡಿದ್ದೀರಿ. ಈ ಸ್ವಾಭಿಮಾನಿ ಕನ್ನಡಿಗನ ಅಂತರಂಗದ ಬಗ್ಗೆ ತಮ್ಮ ಅಭಿಪ್ರಾಯ ಸರ್, ಈ ಕಾರ್ಯಕ್ರಮದ ಬಗ್ಗೆ?
ಈ ಕಾರ್ಯಕ್ರಮ ಇದು ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ನೀವು ಮಾಡಿ ನೀವು ಅಂತ ನೀವು ನಿಮ್ಮ ವಾಹಿನಿ ಕೂಡ ಸ್ವಲ್ಪ ಜಾಗೃತರಾಗಬೇಕು. ಎಲ್ಲೋ ಮೂಲೆಯಲ್ಲಿ ಇರ್ತಕ್ಕಂಥವ್ರ ಪ್ರತಿಭೆಯನ್ನು ಬೆಳಕಿಗೆ ತರ್ತಾ ಇದ್ದೀರಲ್ಲ, ಮೊದಲು ನಿಮ್ಗೆ ಒಂದು ದೊಡ್ಡ ಧನ್ಯವಾದಗಳು, ಹೃದಯಪೂರ್ವಕ ವಂದನೆಗಳು, ಚಿರಋಣಿಗಳು ನಾವು ನಿಮ್ಮ ದಾರ ನಿಮ್ಮ ಒಂದು ವಾಹಿನಿಗೆ.
Thank you sir, thank you very much sir. ನೀವು
ಯಾಕಂದರೆ ಈ ಪ್ರತಿಭೆಗಳ ಗುರುಸೋದು ವಾಹಿನಿಗಳು ಅವ್ರದ್ದಾಗಬೇಕು. ಅವರೊಂದು ಪ್ರಬುದ್ಧವಾದಂಥ ಮಾನವೀಯತೆ ಇರುತ್ತೆ. ಆ ಮಾನವೀಯತೆ ಇರ್ತಕ್ಕಂಥ ವಾಹಿನಿಗಳು ಇವತ್ತು ಕನ್ನಡಿಗರನ್ನು ಗುರುತಿಸುವಂಥ ಕೆಲಸ ಮಾಡ್ತಾ ಇದೆ. ಎಲ್ಲ ವಾಹಿನಿಗಳು ಯಾರ್ಯಾರು ಗುರುತಿಸ್ತದೆ ಎಲ್ಲ ವಾಹಿನಿಗಳಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳು, ಕೃತಜ್ಞತೆಗಳು, ಚಿರಋಣಿ ಅಂತ ನಾನು ಅವರೆಲ್ಲ ವಾಹಿನಿಗಳಿಗೂ ನಾನು ಒಂದು ಧನ್ಯವಾದಗಳು, ಕೃತಜ್ಞತೆಗಳು ಅರ್ಪಿಸ್ತಾ ಇದ್ದೀನಿ.
yes sir, thank you sir, thank you very much sir. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಳಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ ಸರ್. ನಿಮಗೂ ಕೂಡ ನಮ್ಮ ವಾಹಿನಿಯ ಪರವಾಗಿ ನಿಮಗೆ ಅಭಿನಂದನೆಗಳು sir. Thank you sir, thank you very much sir.
ನಮಸ್ಕಾರ.